ಹಾಯ್ ನನ್ನ ಮುದ್ದು ಕುಟುಂಬದವರ, welcome back my YouTube channel. ಇನ್ನೇ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಆನ್ ಮಾಡಿಟ್ಕೊಳ್ಳಿ. ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತೇನಪ್ಪ ಸ್ಪೆಷಲ್ ಮಾಡ್ತಾ ಇದ್ದೀನಿ ಅಂತಂದರೆ, ಎಂಗೇಜ್ಮೆಂಟ್ಗೆ ಎಲ್ಲರಿಗೂ ಮುಟ್ಕೊಳ್ಳೋಕ್ಕೆ ರೋಸ್ ತೊಗೊಂಬಂದಿದ್ವಿ, ಬಟನ್ಸ್ ಆ ರೋಸು. ಸೊ ಇನ್ನೂ ತುಂಬಾ ಮಿಕ್ಕಿದ್ವು ಅಂತ ಹೇಳ್ಬಿಟ್ಟು ನಾನು ರೋಸ್ ವಾಟರ್ನಾದರೂ ಪ್ರಿಪೇರ್ ಮಾಡೋಣ ಅಂತ ನಾನೆಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಆಲ್ರೆಡಿ ನಾನು ಫಿಲ್ಟರ್ ವಾಟರ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಅದನ್ನು ಸ್ವಲ್ಪ ನಚ್ಚ ಬೆಚ್ಚಗಾಗೋ ತನಕ ಇಟ್ಟು ಅದಕ್ಕೆ ನಾನು ರೋಸ್ ಪೆಟಲ್ಸ್ನೆಲ್ಲ ಬಿಡಿಸ್ಕೊಂಡು ಅದಕ್ಕೆ ಹಾಕಿ ಇವಾಗ ಒಂದು ಟೆನ್ ಮಿನಿಟ್ಸ್ ಲಿಟಲ್ ಕ್ಲೋಸ್ ಮಾಡಿ ಅದನ್ನೇ ಹಾಗೆ ಬಿಡಬೇಕು. ಸೊ ಈ ಕಡೆ ಇನ್ನೂ ರೋಸು ಎಷ್ಟೊಂದಿದ್ವು, ಅಲಂಕಾರಕ್ಕೆಲ್ಲ ತೊಗೊಂಡು ಬಂದಿದ್ರು. ಅದನ್ನ ಏನಾದರೂ ಮಾಡೋಣ ಅಂದ್ಕೊಂಡು ನಾನು ಚೆನ್ನಾಗಿ ಎಲ್ಲ ಪೆಟಲ್ಸ್ನ ನೀಟಾಗಿ ಎಲ್ಲ ವಾಶ್ ಮಾಡಿ ಇಟ್ಕೊಂಡು ನಾನು ಇನ್ನೂ ಒಂದು ರೋಸಾದ ವಾಟರ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಇದು ಮುಂಚೆ ಮಾಡಿದ್ನಲ್ಲ ಆ ಥರ ರೋಸ್ ವಾಟರ್ ಅಲ್ಲ, ಇದು ಸ್ವಲ್ಪ ವೆರೈಟಿ ಆಗಿರೋ ರೋಸ್ ವಾಟರ್. ಇದ್ರೊಳಗಡೆ ಲಿಕ್ವಿಡ್ ಏನು ಕಾಣೋದಿಲ್ಲ ಆ್ಯಂಡ್ ಪಿಂಕ್ ಆಗಿರೋದಿಲ್ಲ, ಎಲ್ಲ ವೈಟ್ ಆಗಿರುತ್ತೆ ಆ್ಯಂಡ್ ಫ್ರೆಶ್ ವಾಟರ್ ಅಂತ ಅನ್ಕೋಬೋದು. ಇದು ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ನೋಡಿ, ರೋಸ್ ವಾಟರ್ ವೈಟ್ ಕಲರ್ ಇರುತ್ತೆ. ಸೊ ಆ ಥರ ರೋಸ್ ವಾಟರ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾತ್ರೆಲಾದರೂ ಮಾಡ್ಬೋದು, ಇಲ್ಲ ನಾನ್ ಸ್ಟಿಕ್ಕಿ ತವದಲ್ಲಾದರೂ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಆ ಸುತ್ತಲೂ ರೋಸ್ ಪೆಟಲ್ಸ್ನೆಲ್ಲ ಹಾಕೊಂಡು ಸೆಂಟ್ರಲ್ ಸ್ಟ್ಯಾಂಡ್ ಇಟ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ಇದೇ ನೀರು ನಾವು ಇವಾಗ ಲಿಟಲ್ ಕ್ಲೋಸ್ ಮಾಡಿದಾಗ ಸ್ಟೀಮ್ ಆಗಿ ಎಲ್ಲ ಆ ನೀರಿಗೆ ನಮ್ಗೆ ಇವಾಗ ಪಾತ್ರೆಲಿ ಬಂದು ಬೀಳುತ್ತೆ. ಅದೇ ಪಾತ್ರೆಲಿ ಬಂದಿದ್ದ ನೀರನ್ನು ನಾವು ರೋಸ್ ವಾಟರ್ ಅಂತ ಕರಿತೀವಿ. ತುಂಬ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ವೈಟ್ ಕಲರ್ ಇರುತ್ತೆ. ಆ ಲಿಟಲ್ ಕ್ಲೋಸ್ ಮಾಡಿ ಲೈಟಾಗಿ ಇರಬೇಕು ಫ್ಲೇಮು, ತುಂಬಾ ಹೆವಿ ಮಾಡೋಕೆ ಹೋಗಬಾರ್ದು. ಹಾಗೆ ಇನ್ನೂ ಸ್ವಲ್ಪ ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ನಾನು ರೋಸ್ ಪೆಟಲ್ಸ್ನೆಲ್ಲ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ತಾ ಇದ್ದೀನಿ. ನಾನು ಪೌಡರ್ ಮಾಡಿ ಇಟ್ಕೋತೀನಿ ಯಾವಾಗಲೂ ರೋಸ್ ಪೆಟಲ್ಸ್ನ. ಹಾಗೆ ಅದ್ರ ಹೂ ಸಹ ನಾನು ಒಣಗಿಸಿ ಪೌಡ್ರ್ ಮಾಡಿ ರೋಸ್ ವಾಟರ್ ಮತ್ತು ಹಾಲು ಮೊಸರು ಯಾವುದ್ರ ಜೊತೆಗಾದ್ರೂ ಅಪ್ಲೈ ಮಾಡ್ಬೋದು ಫೇಸ್ಗೆ. ಕಡೆ ನಾನು ಸ್ವಲ್ಪ ತಲೆಗೆ ಆಯಿಲ್ ಹಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಪ್ರಿಪೇರ್ ಬೇರೆಯೇ ಆಯಿಲ್ ಮಾಡ್ಕೊಂಡಿದ್ದೆ, ಅದು ಇವಾಗ ಅರ್ಜೆಂಟಿಗೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಪ್ಯಾರಾಚೂಟ್ ಆಯುರ್ವೇದಿಕ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಅದು ಕೂಡ ಬೆಟರ್. ಈ ಕಡೆ ಆಲ್ರೆಡಿ ರೋಸ್ ವಾಟರ್ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ನಾನು ಇದು ಸ್ಪ್ರೈ ಬಾಟಲ್ಸ್ನಲ್ಲಿ ಹಾಕೊಂಡು ಇಟ್ಕೊಂಡಿದ್ದೀನಿ, ಫೋರ್ ಇದೆ ನನ್ನ ಹತ್ರ, ಅದಕ್ಕೆ ನಾನು ಹಾಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ಸೋಸ್ಕೊಂಡು ತುಂಬ ಅಂದ್ರೆ ತುಂಬಾ ಚೆನ್ನಾಗಿದೆ, ಸ್ಮೆಲ್ ಮಾತ್ರ ಗುಡ್ ಅಂತಲೇ ಹೇಳ್ಬೋದು. ನೈಟ್ ಟೈಮಲ್ಲಿ ಈ ಥರ ರುಟೀನ್ ಮಾಡ್ಕೊಂಡು ಮಲ್ಕೊಳೋದ್ರಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ಕಿನ್ನ. ಡೈಲಿ ಮಲ್ಕೋಬೇಕಾದ್ರೆ ಸೊ ಒಂದು ಟೂ ಡ್ರಾಪ್ಸ್ ಸ್ಪ್ರೈ ಮಾಡ್ಕೊಂಡು ಮಲ್ಕೊಂಬಿಟ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ಕಿನ್ ಅಂತಲೇ ಹೇಳ್ಬೋದು. ನೋಡಿದ್ರೆಲ್ಲ ರೋಸ್ ವಾಟರ್ ಹೇಗೆಲ್ಲ ಮಾಡ್ಬೋದು ಅಂತ. ಹಾಗೆ ನೀವು ನೋಡ್ತಾ ಇರೋ ಹಾಗೆ ಇದು ನನ್ನ ಎಂಗೇಜ್ಮೆಂಟ್ ಹಾರಗಳು, ಹಸ್ಬೆಂಡು ಮತ್ತು ನಂದು ಎರಡಿದೆ. ಸೊ ಹಾಗೆ ಬಿಸಾಕ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಇದರಿಂದ ಒಂದು ಏನಾದರೂ ಕ್ರಿಯೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಕಸದಿಂದನೇ ರಸ ಮಾಡಬೇಕು ಗುರು, ಯಾವುದಾದ್ರೂ ಒಂದು ಕ್ರಿಯೇಟಿವಿಟಿ ಮಾಡ್ಕೋಬೇಕಲ್ವಾ. ಹಾಗಾಗಿ ಯಾವುದನ್ನು ವೇಸ್ಟ್ ಮಾಡಬಾರ್ದು, ಯಾವುದಾದ್ರೂ ಒಂದು ಯೂಸ್ ಆಗುತ್ತೆ ಅಂದರೆ ಆಗಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ.
ಅದರೊಳಗಡೆ ನಾನು ಬಟ್ಟೆ ಹೂವು ಎಲ್ಲ ಇದೆ, ಅದನ್ನು ಸಪ್ ಸಪ್ರೇಟಾಗಿ ಮಾಡಿ ರೋಸ್ ಪೆಟಲ್ಸ್ ಸಹ ನಾನು ಸಪ್ರೇಟಾಗಿ ಸಪ್ರೇಟಾಗಿ ಮಾಡ್ತಾ ಇದ್ದೀನಿ. ಅದರೊಳಗಡೆ ಕಸ ಕಡ್ಡಿ ಎಲ್ಲ ಸಪ್ರೇಟಾಗಿ ಮಾಡಿ ಈ ಹೂವನ್ನ ಮಾತ್ರ ನಾನು ಚೆನ್ನಾಗಿ ಬಿಸಿಲಲ್ಲಿ ಒಣಗ್ಸೋಕ್ಕೆ ಇಟ್ಟಿದ್ದೀನಿ. ಇದನ್ನು ಹೂವೆಲ್ಲ ಒಣಗಿಸ್ಬಿಟ್ಟು ಪೌಡರ್ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಸ್ವಲ್ಪ ರೋಸ್ ವಾಟರ್ನ ಹಾಕ್ಕೊಂಡು. ಹಾಗೆ ಬಟ್ಟೆ ಹೂವು ಇದ್ವಲ್ಲ, ಹೇಗೆ ನಾರ್ಮಲಾಗಿ ನಾವು ಹೂವನ್ನೆಲ್ಲ ಕಟ್ತೀವೋ ಸೊ ಅದೇ ಥರ ನಾನು ನಾಲ್ಕು ನಾಲ್ಕು ಇಟ್ಬಿಟ್ಟು ದಿಂಡಾಗಿ ಚೆಂದಾಗಿ ಕಟ್ತಾ ಇದ್ದೀನಿ. ಇದು ಒಂದು ಯೂಸ್ ಆಗ್ತಾ ಇದೆ ನೋಡು. ಒಂದು ಸಖತ್ತಾಗಿರೋ ಹೂವಿನ ಮಾಲೆ ಕೂಡ ರೆಡಿ ಮಾಡಿದ್ದೀನಿ. ನೋಡಿದ್ರಲ್ಲ ಎಷ್ಟು ಕ್ಯೂಟಾಗಿ ಹೆಣ್ತೀನಿ. ಇದನ್ನು ನಾನು ದೇವ್ರ ಫೋಟೋಕ್ಕೆ ಹಾಕ್ತೀನಿ ಹೂವಿನ ಮಾಲೆ. ತುಂಬ ಜನ ಕೇಳಿದ್ದೀರ ನನಗೆ ನಿಮ್ಮ ಏರ್ಸ್ ಮಾತ್ರ ತುಂಬಾ ಶೈನ್ ಶೈನ್ ಕಾಣುತ್ತೆ, ಹಾಗೆ ಕಲರ್ ಕಾಣುತ್ತೆ ಹೇಗೆ ಅಂತ. ಆ್ಯಂಡ್ ನಾನು ಯಾವುದೇ ರೀತಿ ಕಲರ್ ಮಾಡಿಸೋದೇ ಇಲ್ಲ ಆ್ಯಂಡ್ ಮಾಡಿಸೋ ಇಲ್ಲ. ಆ್ಯಂಡ್ ಮನೇಲೇ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ನಾನು ತುಂಬಾ ಚೆನ್ನಾಗಿ ಬರುತ್ತೆ ನನ್ನ ಏರ್ಸ್ ಕೂಡ ಆ್ಯಂಡ್ ಸ್ಮೂತಿಯಾಗಿರುತ್ತೆ ಆ್ಯಂಡ್ ಯಾವುದೇ ಕೂಡ ಡ್ಯಾಂಡ್ರಫ್ ಇರೋದಿಲ್ಲ. ಏನಪ್ಪ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಟ್ ಮಾಡ್ಕೊಳ್ಳಿ. ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ ಇಲ್ಲಿ ಹಾಕಿದ್ದೀನಿ. ಮೆಂತೆಕಾಳು, ಸ್ವಲ್ಪ ಬೀಟ್ರೂಟ್ ಜ್ಯೂಸ್, ಹಾಗೆ ಮೆಹಂದಿ ಪೌಡರ್. ಆ್ಯಂಡ್ ನಾನು ನ್ಯಾಚುರಲ್ ಆಗಿರೋ ಮೆಹಂದಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲೇ ಮೆಹಂದಿ ಸೊಪ್ಪನ್ನ ಒಣಗಿಸ್ಕೊಂಡು ಮೆಹಂದಿ ಪೌಡರ್ನ ಮಾಡಿ ಇಟ್ಕೊಂಡಿದ್ದೀನಿ. ಅದು ಒಂದು ಕಪ್ ಹಾಕೋತಾ ಇದ್ದೀನಿ. ಹಾಗೆ ಬಿಳಿ ದಾಸವಾಳದ ಎಲೆ, ಕೆಂಪು ದಾಸವಾಳದ ಎಲೆ, ಮತ್ತು ಬಿಳಿ ದಾಸವಾಳದ ಹೂವು, ಕೆಂಪು ದಾಸವಾಳದ ಹೂವು, ಕರಿಬೇವು, ಮೆಹಂದಿ ಸೊಪ್ಪು ಮತ್ತು ಫ್ರೆಶ್ ಆಗಿರೋದು ಆ್ಯಲೋವೇರಾ, ಇಷ್ಟೊಂದೆಲ್ಲ ಚೆನ್ನಾಗಿ ಹಾಕ್ಕೊಂಡು ರುಬ್ಕೋಬೇಕು. ಫಸ್ಟ್ ಆಫ್ ಆಲ್
ಮೂರು ಆಪ್ಷನ್ ಗಳನ್ನ ಮುಂದಿಟ್ಟುಕೊಂಡು ಆಟವಾಡಿದ್ದು ಡಿ ಕೆ ಯೋಗೇಶ್ವರ್. ಕಾಂಗ್ರೆಸ್ ಜೊತೆಗೆ ಆಪ್ಷನ್ ಓಪನ್ ಇಟ್ಕೊಂಡು ಇಬ್ಬರ ಟಾರ್ಗೆಟ್ ಈಗ ಒಂದೇ ಆಗಿದೆ. ಇಷ್ಟೇ, ಬೇರೆ ಇನ್ನೇನೂ ಇಲ್ಲ.
ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಬಟ್ ಮೆಹಂದಿ ಪುಡಿ ಮಾತ್ರ ಲಾಸ್ಟಿಗೆ ಹಾಕಬೇಕೆಲ್ಲ ರುಬ್ಕೊಂಡು ಆದಮೇಲೆ. ನಾನು ಯಾವುದೇ ರೀತಿ ನೀರು ಹಾಕಿಲ್ಲ, ಬಟ್ ನಾನು ಯೂಸ್ ಮಾಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ ನೀರು ಕಂಟೆಂಟ್ ಆಗಿರೋದ್ರಿಂದ ಚೆನ್ನಾಗಿ ರುಬ್ಕೊಂಡಿದ್ದೆ. ಹಾಗೆ ನಾನು ಹೇಳಿದ್ನಲ್ಲ ಮನೆಯಲ್ಲೇ ನ್ಯಾಚುರಲ್ ಆಗಿ ಮೆಹಂದಿ ಪೌಡಿನ ಮಾಡ್ಕೊಂಡಿದ್ದೀನಿ ಅಂತ, ಆ ಪುಡಿನ ಇದರೊಳಗಡೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ನಿಮಗೆ ನೀರು ಕನ್ಸಿಸ್ಟೆನ್ಸಿ ಬೇಕು ಅಂತಂದರೆ ಆ್ಯಡ್ ಮಾಡ್ಕೊಳ್ಳಿ. ನನಗೂ ಸ್ವಲ್ಪ ಬೇಕು ಅಂತ ಅನ್ನಿಸ್ತು, ಹಂಗಾಗಿ ನಾನು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. I think ನೀವು ಕೂಡ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಇವಾಗ ಒಂದು ಎರಡು ಮೂರು ರೌಂಡ್ ಹೊಡೆಸ್ಕೊಂಡು ಚೆನ್ನಾಗಿ ಮಿಕ್ಸ್ ಹೊಡ್ಕೋಬೇಕು.
ಪ್ರಾಥಮಿಕ ಸಂಸ್ಕೃತ ಸಾರಸ್ವತ ವಾಟ್ಸಪ್ ಗ್ರೂಪ್ ಅಲ್ಲಿ ರಾಜೀನಾಮೆ.
ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಿಯಾಗಿ ಗ್ರೈಂಡ್ ಆಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸ್ಮೆಲ್ ಯಾವ ರೀತಿ ಬರ್ತಾ ಇದೆ ಅಂತಂದರೆ ಒಳ್ಳೆ ಸೀಗೆಕಾಯಿ ಪೌಡರ್ ಥರ ಸ್ಮೆಲ್ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ. ನೀವು ಈ ಥರ ಒಂದು ಫೈವ್ ಮಿನಿಟ್ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಕಲರಿಂಗ್ ಬಿಟ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು ನಾನು ಯಾವುದೇ ರೀತಿ ಕೆಮಿಕಲ್ ಹಾಕಿಲ್ಲ, ನೀವು ಕಣ್ಮುಂದೆನೇ ಮಾಡಿದ್ದೀನಿ. ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಮನೇಲಿ ಸಿಗೋದನ್ನೇ ಹಾಕಿರೋದು, ಯಾವುದೂ ಕೆಮಿಕಲ್ ಇಲ್ಲ. ಈ ಥರ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಹೇರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಡ್ಯಾಂಡ್ರಫ್ ಕೂಡ ಯಾವುದೇ ರೀತಿಯೂ ಆಗೋದಿಲ್ಲ. ಇದನ್ನು ಟೆನ್ ಮಿನಿಟ್ಸ್ ಆದರೂ ನಾವು ನೆನೆಯಕ್ಕೆ ಬಿಡಬೇಕು. ಅದು ನೆನೆಯೋ ಅಷ್ಟರೊಳಗಡೆ ನಾವು ಚೆನ್ನಾಗಿ ಸಿಕ್ಕೆಲ್ಲ ಬಿಡಿಸ್ಕೋಬೇಕು, ತಲೆಯಲ್ಲಿ ಸ್ಮೂತಿ ಆಗಿರಬೇಕು ಹೇರ್ಸು. ಸೊ ಅವಾಗ ನಾವು ಅಪ್ಲೈ ಮಾಡಿದರೆ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಸುಮ್ಮನೆ ನಾನು ಯಾರು ಎಲ್ಪು ತೊಗೋತಾ ಇಲ್ಲ. ಹಿಂದ್ಗಡೆ ನಮ್ಮ ಅಕ್ಕ ಇದ್ದಾಳೆ, ಹೆಲ್ಪ್ ಮಾಡ್ತೀನಿ ಅಂದ್ಲು. ಬೇಡ ಬೇಡ ನಾನೇ ಮಾಡ್ಕೋತೀನಿ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ಹೇಳಬೇಕು ಅಂತಂದರೆ ಹಿಂದ್ಗಡೆಯಿಂದ ಹಚ್ಕೊಳ್ಳಲ್ಲ ನಾನು. ಫಸ್ಟು ಮುಂದ್ಗಡೆಯಿಂದ ಸ್ವಲ್ಪ ಸ್ವಲ್ಪ ಕೂದಲನ್ನ, ಲಿಟಲ್ ಲಿಟಲ್ ಪೀಸ್ ಕೂದಲನ್ನ ತೊಗೊಂಡ್ಬಿಟ್ಟು ನಾನು ರೌಂಡ್ ಶೇಪಲ್ಲಿ ಸುತ್ಕೋತಾ ಇದ್ದೀನಿ. ಅದು ಯಾವ ರೀತಿ ಅಂದರೆ ಗುರೂಜಿಯವರು ಜಡೆ ಕಟ್ಕೋತಾರಲ್ಲ, ಸೊ ಆ ರೀತಿಯಾಗಿ ಕಟ್ಕೋಬೇಕು. ಆ್ಯಂಡ್ ಸ್ವಲ್ಪ ಸ್ವಲ್ಪ ಕೂದಲು ತೊಗೋಬೇಕು, ಸ್ವಲ್ಪ ನೀಟಾಗಿ ಅಪ್ಲೈ ಮಾಡಬೇಕು, ಬುಡಕ್ಕೆಲ್ಲ ಅಪ್ಲೈ ಮಾಡಬೇಕು. ನಿಮಗೆ ಹೇರ್ಸ್ ಕಲರಿಂಗ್ ಆಗಬೇಕು ಅಂದರೆ ಹೇರ್ಸ್ಗೆ ಅಪ್ಲೈ ಮಾಡಿ, ನಿಮಗೆ ಡ್ಯಾಂಡ್ರಫ್ ಫ್ರೀ ಬೇಕು ಅಂತಂದರೆ ಬುಡಕ್ಕೆ ಅಪ್ಲೈ ಮಾಡಿ. ನಾನು ಎರಡಕ್ಕೂ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅಪ್ಲೈ ಮಾಡಿ ರೌಂಡ್ ರೌಂಡಕ್ಕೆ ರೌಂಡ್ ರೌಂಡಕ್ಕೆ ಕಟ್ಕೋಬೇಕು. ನೋಡ್ತಾ ಇದ್ದೀರಲ್ಲ ನೀವು, ಅದೇ ರೀತಿಯಾಗಿ ಕಟ್ಕೋಬೇಕು. ಈ ಥರ ಕಟ್ಕೊಳ್ಳೋದ್ರಿಂದ ಚೆನ್ನಾಗಿ ಕಲರಿಂಗ್ ಬರುತ್ತೆ ಹೇರ್ಸ್ ಮಾತ್ರ, ಆ್ಯಂಡ್ ತುಂಬಾ ಸ್ಮೂತಿ ಆಗುತ್ತೆ. ಹೆಂಗೆ ಬೇಕಂಗೆ ಹಚ್ಕೊಂಡು ನೀಟಾಗಿ ತೊಳಗೆ ಕಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ಅಷ್ಟು ಎಫೆಕ್ಟ್ ಕೊಡೋದಿಲ್ಲ. ಬಟ್ ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನನಗೆ ಕಾಡ್ತಾ ಇರೋ ಒಂದು ಕಟ್ಟ ಕಡೆಯ ಪ್ರಶ್ನೆ ಏನಪ್ಪ ಅಂದರೆ, ನನ್ನ ವೀಡಿಯೋಸ್ನ ತುಂಬ ಜನ ನೋಡ್ತೀರಾ ಆ್ಯಂಡ್ ಯಾರು ಕೂಡ ಸಬ್ಸ್ಕ್ರೈಬರ್ ಮಾಡ್ಕೋತಾ ಇಲ್ಲ. ಯಾಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ? ಹಾಗೆಲ್ಲ ಮಾಡಬೇಡಿ. ನನ್ನ ಎಷ್ಟು ವಾಚಿಂಗ್ ಅವರ್ಸ್ ಎಲ್ಲ ಕಂಪ್ಲೀಟ್ ಮಾಡಿದರೆ ಬಟ್ ಸಬ್ಸ್ಕ್ರೈಬರ್ಸ್ ಮಾತ್ರ ಹಾಕ್ತಾ ಇಲ್ಲ. ಪ್ಲೀಸ್ ಎಲ್ಲರೂ ಕೂಡ ನೋಡಿದಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಈ ಥರ ಮೆಥಡ್ನ ಎಲ್ಲರೂ ಫಾಲೋ ಮಾಡಿ, ನಿಮಗೂ ಕೂಡ ನಂತರ ಆಗಿರೋ ತಿಕ್ಕಾಗಿ ಹೇರ್ ಕೂಡ ಬರುತ್ತೆ ಆ್ಯಂಡ್ ಡ್ಯಾಂಡ್ರಫ್ ಫ್ರೀ ಆಗಿರೋ ಹೇರ್ಸ್ ಸಿಗುತ್ತೆ, ಸ್ಮೂತಿ ಹೇರ್ ಸಿಗುತ್ತೆ. ತುಂಬ ಅಂದ್ರೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಬ್ಬಳೇ ಹಚ್ಕೊಂಡಿರೋದ್ರಿಂದ ಕೈಗೆ ಎಲ್ಲದಕ್ಕೂ ಚೆನ್ನಾಗಿ ಮೆತ್ಕೊಂಡ್ಬಿಟ್ಟಿದ್ದೀನಿ. ನಮ್ಮ ಅಕ್ಕ ಅವರೆಲ್ಲ ಕಿಂಡಲ್ ಮಾಡ್ಕೊಂಡು ನಗ್ತಾ ಇದ್ದಾರೆ. ನನಗೆ ಏನೋ ಒಂಥರ ಹುಚ್ಚು, ಒಬ್ಬಳೇ ಹಚ್ಕೋಬೇಕು, ನನಗೆ ಯಾರೂ ಹೆಲ್ಪ್ ಬೇಡ ಅಂತ ಕಾಲಿಗೆ ಕೈ ಮೈ ಎಲ್ಲ ಸುರುಪ್ಕೊಂಡ್ಬಿಟ್ಟಿದ್ದೀನಿ. ನೋಡಿದ್ರಲ್ಲ ಯಾವ ಥರ ಎಲ್ಲ ಹಚ್ಕೋಬೇಕು, ಯಾವ ಥರ ಎಲ್ಲ ಮನೆ ಮೇಂಟೈನ್ ಮನ್ಸ್ ಮಾಡಬೇಕು ಅಂತ. ನಾನು ರೋಸ್ ವಾಟರ್ ಮಾಡಿರೋದು ನೋಡಿದರೆ ಆ್ಯಂಡ್ ನಾನು ಹೇರ್ಗೆ ಏನೇನು ಅಪ್ಲೈ ಮಾಡಿದ್ದೀನಿ ಅಂತ ನೋಡಿದ್ದೀರ. ಹಾಗೆ ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಜಾಸ್ತಿ ಹೊತ್ತು ಬಿಟ್ಕೋಬಾರ್ದು, ಆ್ಯಂಡ್ ಹೇರ್ಸ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಒಂದು ಹಾಫ್ ಆನ್ ಅವರ್ ಅಷ್ಟೇ ಬಿಟ್ಕೊಂಡು ನಾವು ಹೇರ್ನ ವಾಶ್ ಮಾಡಬೇಕಾಗುತ್ತೆ. ನೋಡ್ತಾ ಇರಿ ಯಾವ ಥರ ಎಲ್ಲ ಹೇರ್ ವಾಶ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಬಟ್ ಇದು ಡ್ರೈ ಆದಮೇಲೆ ಕಲರಿಂಗ್ ಕಾಣುತ್ತೆ, ಇನ್ನು ಹಸಿ ಇದೆ ಹಂಗೆ ಕಾಣಲ್ಲ. Thank you for watching. Video ಕಾಯ್ತಾ ಇರಿ. ಬಾಯ್.